ಸರ್, ನನಗೆ ನಿಮ್ಮಲ್ಲಿ ತುಂಬ ಇಷ್ಟ ಆಗುವಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೀವು ಈ ಪ್ರಚಾರವನ್ನು ಇಷ್ಟಪಡದಂತಹ ಒಬ್ಬ ನಾಯಕ ಅಂತಲೇ ಹೇಳ್ಬೋದು, ಒಬ್ಬ ಹೀರೋ ಅಂತಲೇ ಹೇಳ್ಬೋದು. ಈಗ ನಾವೇ ಹಲವಾರು ವೇದಿಕೆಗೆ ಕರೆದಿರ್ತೀವಿ ಅಥವಾ ಇನ್ನೊಂದೆಲ್ಲ ಕರಿತೀವಿ, ಇಲ್ಲ ಸಿನಿಮಾ ಟೈಮಲ್ಲಿ ಬರ್ತೀನಿ, ಸಿನಿಮಾ ಆ ಥರ. ಯಾಕೆ ಆ ಥರ ಒಂದು ಇದು ಅಂತ ಹೇಳಿ ಕೆಲವ್ರಿಗೆ ಇರುತ್ತೆ, ನಾವು ಪ್ರಚಾರದಲ್ಲೇ ಇರಬೇಕು, ಏನೋ ಒಂದು ಮಾಡ್ತಾ ಇರಬೇಕು ಅಂತ ಇರುತ್ತೆ. ಬಟ್ ನೀವಂತ ಆ ಪ್ರಚಾರವನ್ನು ದ್ವೇಷ ಮಾಡುವಂತಹ ಏಕೈಕ ನಟ ಅಂತಿದ್ರೆ ನೀವು ಅಂತ ಅನ್ಸುತ್ತೆ ನನಗೆ.
ದ್ವೇಷ ಅಂತಲ್ಲ, ಯಾವ ಟೈಮಲ್ಲಿ ಮಾತಾಡಬೇಕು ಅನ್ನೋದು ಒಂದು ನಿರ್ಧಾರ ಅಲ್ವಾ?
ಹ್ಮ್
ಸೊ ಹಾಗಾಗಿ ಸಿನಿಮಾ ಮಾತಾಡಬೇಕು ಹೊರತು ನಾನು ಮಾತಾಡಬಾರ್ದು.
ಹ್ಮ್ ಹ್ಮ್
ನಾನು ಸಿನಿಮಾ ಬಗ್ಗೆ ಹೇಳಬೇಕಷ್ಟೆ. ನಾನು ಒಬ್ಬ ಗಣೇಶ್ನಾಗೆ ಮಾತಾಡಬೇಕಾಗುತ್ತೆ.
ಹ್ಮ್
ನೀವು ಸಿನಿಮಾ ನೋಡೋದು ಗೋಲ್ಡನ್ ಸ್ಟಾರ್ಗೋಸ್ಕರ,
ಹೌದು.
ನಾನು ಗಣೇಶ್.
ಹ್ಮ್
ನೀವು ಇಷ್ಟಪಡೋದು ಗೋಲ್ಡನ್ ಸ್ಟಾರು ಅವನ ಪಾತ್ರನ, ಗಣೇಶ್ ಹೇಗಿರ್ತಾನೆ ಅನ್ನೋದಷ್ಟೇ ನೀವು ಇಷ್ಟಪಡ್ತೀರಿ.
ಹ್ಮ್ ಹ್ಮ್ ಹೌದು ಸರ್.
ಓಕೆ, ನೀವು ನಿಮಗೇನು ಗಣೇಶ್ ಬಗ್ಗೆ ಅನ್ಸಿದ್ರು ಕೂಡ
ಹ್ಮ್
ಚಿತ್ರದಲ್ಲಿ ಮಾಡಿರೋ ಪಾತ್ರಗಳು ಬರ್ತಾ ಇರುತ್ತೆ ನಿಮ್ಮ ಕಣ್ಮುಂದೆ.
ಹೌದು. ಹ್ಮ್
ಸೊ ನನ್ನ ಪ್ರಕಾರ ಯಾವಾಗಲೂ ಸಿನಿಮಾ ಮಾತಾಡಬೇಕು.
ಹ್ಮ್
ಆ್ಯಂಡ್ ನಾನು ತುಂಬಾ ಪ್ರೈವೇಸಿನ ಇಷ್ಟಪಡ್ತೀನಿ.
ಹ್ಮ್
ಓಕೆ, ನನ್ನ ಪುಸ್ತಕ, ನನ್ನ ಮ್ಯೂಸಿಕ್ಕು, ನನ್ನ ಫ್ಯಾಮಿಲಿ ಆ್ಯಂಡ್ ನನ್ನ ಬೇರೆ ಬೇರೆ ಕೆಲಸಗಳು ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಪ್ರಚಾರ ಅನ್ನೋದಕ್ಕಿಂತ ಯಾವ ವಿಚಾರದ ಬಗ್ಗೆ ಮಾತಾಡಬೇಕು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಸರ್.
ಓಕೆ, ನನ್ನ ಪಾಡು ನಾನು ಇರೋಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.